ಇದು ಪಬ್ಲಿಕ್ ಮನಿ, ನಾವು ನಮ್ಮ ಅಪ್ಪ ಅಮ್ಮ ಕಟ್ತಿರೋ ಟ್ಯಾಕ್ಸಿಂದ ಇದು ವೇಸ್ಟ್ ಮಾಡಿದ್ದಾರೆ, ಇದು ಬೇರೆ ಏನಲ್ಲ.
Whatever they are doing, it's not a god statue, so I won't support it, obviously.
ಇದರಿಂದ ನಮ್ಮ ಜನಗಳಿಗೆ ಏನು ಅನುಕೂಲ ಇಲ್ಲ. ಅದ್ರ ಬದಲು ಇನ್ನೂ ಬಸ್ ಸ್ಟ್ಯಾಂಡ್ನೇ ಅಲ್ಲಿ ಜನಗಳು ಕೂತ್ಕೊಳ್ಳೋಕ್ಕೆ ಮಾಡೋಕ್ಕೆ ಬಸ್ ಸ್ಟ್ಯಾಂಡ್ನೇ ಇನ್ನೂ ಸ್ವಲ್ಪ ಜನಗಳಿಗೆ ನೆರಳಿರೋ ಥರ ಏನಾದರೂ ಮಾಡಿದರೆ ಒಳ್ಳೆಯದಾಗಿರೋದು ಅಷ್ಟೇ.
ಇದರಲ್ಲಿ ಏನು ಉಪಯೋಗ ಇಲ್ಲ ಬಿಡಿ, ಇದರಿಂದ ಏನು ಉಪಯೋಗ ಇಲ್ಲ.
ಇನ್ಫ್ರಾಸ್ಟ್ರಕ್ಚರ್ ತುಂಬಾ ಡೆವಲಪ್ ಮಾಡೋದಿದೆ, ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್ ಇದೆಲ್ಲ ನ್ಯಾಷನಲ್ ವೇಸ್ಟ್ ಇದು.
ಅದೇನು ಅವಶ್ಯಕತೆ ಇರಲಿಲ್ಲ, ಯಾಕಂದರೆ ಇವಾಗ ಆಲ್ರೆಡಿ ಇದನ್ನ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಗ್ತಾ ಬಂತು, ಇನ್ನೂ ಮುಗ್ದಿಲ್ಲ. ಒಂದು ಪ್ರಾಪರ್ ಬಸ್ ಸ್ಟಾಪ್ ಇಲ್ಲ ಇಲ್ಲಿ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ
ದೇವ್ರ ಸ್ಟ್ಯಾಚು ಆಗಿದ್ರು ಒಂದು ಕೈ ಕೈ ಮುಗಿಬೋದು, ಸುಮ್ಮನೆ ಕಟ್ತಾ ಇದ್ದಾರೆ. ಅದ್ರ ಬದಲು ಬಸ್ ಸ್ಟಾಪು ಫುಟ್ಪಾತ್ ಮಾಡಿಸಿದ್ರೆ ಏನಾಗ್ತಿತ್ತು, ಏನಾಗ್ತಾ ಇತ್ತು, ಸುಮ್ಮನೆ ವೇಸ್ಟ್.
ಸರ್, ಸುಮಾರು ವರ್ಷಗಳಿಂದ ಏನಿದೆ ಪ್ರತಿಮೆ ಇದೆ, ಇದು ಮೊದಲೇ ಇತ್ತು, ಆದರೆ ಇದು ನವೀಕರಣ ಆಗ್ತಾ ಇದೆ. ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಿದ್ದಾರೆ ಸರ್ಕಾರಕ್ಕೆ. ನಮ್ಮ ಹತ್ರ ಸರ್ಕಾರ ನಡ್ಸೋಕೆ ಹಣ ಇಲ್ಲ ಅಂತ CM ಅವ್ರು ಹೇಳ್ತಾರೆ. ಇಂಥವಕ್ಕೆಲ್ಲ ಹಣ ಖರ್ಚು ಮಾಡೋದು ಒಳ್ಳೇದು ಅನ್ಸುತ್ತೆ?
ಇದು ಇವಾಗ ಅವ್ರ ಸರ್ಕಾರ ನಡೀತಾ ಇದೆ, ಅವ್ರು ಏನು ಬೇಕೋ ಅದನ್ನ ಮಾಡ್ತಾರೆ. ಅದರಲ್ಲಿ ಅವ್ರಿಗೆ ಏನು ಇನ್ಕಮ್ ಇದೆ ಏನೂ ಗೊತ್ತಿಲ್ಲ. ಇದೆಲ್ಲ ಇದು ಹಳೇದೇ ಇದ್ದಿದ್ದರೆ ಚೆನ್ನಾಗಿತ್ತು, ಏನು ಬೇಕಾಗಿರಲಿಲ್ಲ. ಟಾಯ್ಲೆಟ್ ಕಟ್ಬೋದಿತ್ತು, ಬಟ್ ಇದೇನು ಈ ಹಳೇದೇ ಇದ್ದಿದ್ದೇ ಆಗಿರೋದು. ಅದನ್ನೇನು ಸುಮ್ಮನೆ ನವೀಕರಣ ಮಾಡಿಸ್ಬೇಕು, ಏನಕ್ಕೆ ಅಷ್ಟೊಂದು ಖರ್ಚು ಮಾಡಬೇಕು ಅಂತ. ಇನ್ನು ಇದು ವಿದ್ಯಾಸಂಸ್ಥೆಗಳಿಗೆ ಅದಕ್ಕೆ ಇದಕ್ಕೆ ಉಪಯೋಗಿಸಿದ್ರೆ ಒಳ್ಳೆಯದಾಗಿರೋದು. ಅದು
ಕೂತ್ಕೊಳ್ಳೋಕೆ ತುಂಬ ಪ್ರಾಬ್ಲಮ್ ಆಗುತ್ತೆ. ನಿಂದು ಇದು ಯಾರಾದರೂ ಸೀನಿಯರ್ ಸಿಟಿಸನ್ಸ್ ಬಂದಿದ್ದಾರೆ ಅಂದರೆ ಕೂತ್ಕೊಳ್ಳೋಕ್ಕೂ ಇದು ಪ್ಲೇಸ್ ಇಲ್ಲ. ಮೊದಲು ನೋಡೋಕೆ ಹೋದರೆ ತುಂಬ ದೊಡ್ಡದಾಗಿ ಎರಡು ಇದ್ದಿತ್ತು ಕೂತ್ಕೊಳ್ಳೋಕ್ಕೋಸ್ಕರ, ಬಸ್ ಸ್ಟ್ಯಾಂಡ್ ಮಾಡಿದರು. ತುಂಬ ತೊಂದರೆ ಆಗ್ತಾ ಇದೆ ಸರ್. ಬಟ್ ಇಷ್ಟು ಸ್ಪೇಸ್ ಅವ್ರು ತೊಗೊಂಡಿರೋದು ತುಂಬ it is not relevant I think sir. ಇದು ನೋಡಿ, ಇವಾಗ ನಮ್ಗೆ ನಿಂತ್ಕೊಳ್ಳೋಕೆ ಎಷ್ಟು ತಿಂಗಳಿಂದ ಈ ಥರ ಇದೆ ಗೊತ್ತಾ? ಬಲ್ಲಿ ನಾವು ಇಲ್ಲಿ ಇಳಿಬೇಕು ಅಂದ್ರೂ ಯೋಚನೆ ಮಾಡ್ತೀವಿ, ನೆಕ್ಸ್ಟ್ ಸ್ಟಾಪ್ ಇಳಿಯೋದಾ ಇಲ್ಲ ಹಿಂದೆನೇ ಸ್ಟಾಪ್ ಇಳಿಯೋದಾ ಅಂತ. ಸೊ ನಿಂತ್ಕೊಳ್ಳೋಕ್ಕೂ ಆಗಲ್ಲ ಸರ್ ಈ ಥರ. ಇವಾಗ ಅದು ನೋಡಿದ್ರೆ ಬಿಸಿಲೆಲ್ಲ ತುಂಬ ಜಾಸ್ತಿ ಆಗುತ್ತೆ, ಬರ್ತಾ ಬರ್ತಾ ಇನ್ನೂ ತುಂಬ ತೊಂದರೆಗಳು ಅನ್ನೋದು ಆಗೇ ಆಗುತ್ತೆ ಸರ್.
ನಮ್ಮ ರಾಜ್ಯಕ್ಕೆ ಏನು ಅನುಕೂಲ ಆಯಿತೋ ಅದನ್ನು ಮಾಡಬೇಕು, ಏನೋ ಇದೆಲ್ಲ ಬೇಕಾಗಿಲ್ಲ. ಇದು ಹೊರಗಿನವರು ಇವರೆಲ್ಲ ಹೊರಗಡೆಯಿಂದ ಬಂದು ಇಲ್ಲಿ ಕರ್ನಾಟಕದಲ್ಲಿ ಎಲೆಕ್ಷನಲ್ಲಿ ಗೆದ್ದು MLAಗಳಾಗಿರೋರು ಅವ್ರು ಇವರೇನೆ ಅಂಥ ಕೆಲಸ ಏನೂ ಇಲ್ಲ. ಇದರಿಂದ ನಮ್ಮ ಜನಗಳಿಗೆ ಏನು ಅನುಕೂಲ ಇಲ್ಲ. ಅದ್ರ ಬದಲು ಇನ್ನೂ ಬಸ್ ಸ್ಟ್ಯಾಂಡ್ನೇ ಅಲ್ಲಿ ಜನಗಳು ಕೂತ್ಕೊಳ್ಳೋಕ್ಕೆ ಮಾಡೋಕ್ಕೆ ಬಸ್ ಸ್ಟ್ಯಾಂಡ್ನೇ ಇನ್ನೂ ಸ್ವಲ್ಪ ಜನಗಳಿಗೆ ನೆರಳಿರೋ ಥರ ಏನಾದರೂ ಮಾಡಿದರೆ ಒಳ್ಳೆಯದಾಗಿರೋದು ಅಷ್ಟೇ.
ಒಂದು ಬಸ್ಸು ವ್ಯವಸ್ಥೆ, ಬಸ್ ಸ್ಟಾಪ್ ವ್ಯವಸ್ಥೆ ಮಾಡ್ಬೋದಾಗಿತ್ತು. ಇದ್ರ ಬದಲಿಗೆ ಒಂದು ಚಿಕ್ಕದಾಗಿ ಒಂದು ಬಸ್ ವ್ಯವಸ್ಥೆ, ಬಸ್ ಸ್ಟಾಪ್ ವ್ಯವಸ್ಥೆ ಮಾಡ್ಬೋದಾಗಿತ್ತು. ಹೌದು, ಮಾಡಿದರೆ ಪ್ರಯಾಣಿಕರಿಗೆ ತುಂಬ ಅನುಕೂಲ ಆಗೋದು.
Which is not at all necessary. ಇಲ್ಲಿ ದುಡ್ಡು ಖರ್ಚು ಮಾಡೋದಕ್ಕಿಂತ ಅಲ್ಲಿ ಫುಟ್ಪಾತ್ ಇಲ್ಲ, ಅಲ್ಲಿ ನಡೆಯೋಕ್ಕಾಗಲ್ಲ. ಅಲ್ಲಿ ಅದೇನೋ ಹಾಳು ಮಾಡಿಟ್ಟಿದ್ದಾರೆ, ಅದನ್ನು ಫಿಕ್ಸ್ ಮಾಡ್ಬೋದಿತ್ತು, ಅದು ಹೆಲ್ಪ್ ಆಗ್ತಿತ್ತು. ಇಲ್ಲಿ ಬಸ್ ಸ್ಟಾಪ್ ಇಲ್ಲ, ಅದು ಬಸ್ ಸ್ಟಾಪ್ ಮಾಡೋದು ಬಿಟ್ಟು ಏನು ಮಾಡ್ಸಿದ್ದಾರೆ ನೋಡಿ.
We want a bus stop, not the statue. Statue is not gonna help us. ಇದು ಪಬ್ಲಿಕ್ ಮನಿ, ನಾವು ನಮ್ಮ ಅಪ್ಪ ಅಮ್ಮ ಕಟ್ತಿರೋ ಟ್ಯಾಕ್ಸಿಂದ ಇದು ವೇಸ್ಟ್ ಮಾಡಿದ್ದಾರೆ, ಇದು ಬೇರೆ ಏನಲ್ಲ. ರಾಮ ಮಂದಿರ ಕಟ್ಟಿರೋದು ಪಬ್ಲಿಕ್ಕಿಂದ ಡೊನೇಷನ್ಸ್ ಬಂದಿರೋದು, ಅದ್ರದ್ದು ಇಂಟ್ರೆಸ್ಟ್ ಮೇಲೆ ಕಟ್ಟಿದ್ದಾರೆ ರಾಮ ಮಂದಿರನ. ಈ ಪಬ್ಲಿಕ್ ಮನಿಯಿಂದ ಏನೇನು ಕಟ್ಟಿಲ್ಲ.
This is not whatever they are doing, it's not a god statue, so I won't support it, obviously.
ನಿಜ, ದೇವ್ರ ಸ್ಟ್ಯಾಚು ಆಗಿದ್ರು ಒಂದು ಕೈ ಕೈ ಮುಗಿಬೋದು. ಸುಮ್ಮನೆ ಕಟ್ತಿದ್ದಾರೆ. ಅದ್ರ ಬದಲು ಬಸ್ ಸ್ಟಾಪು, ಫುಟ್ಪಾತ್ ಮಾಡಿಸಿದ್ರೆ ಏನಾಗ್ತಿತ್ತು, ಏನಾಗ್ತಾ ಇತ್ತು? ಸುಮ್ಮನೆ ವೇಸ್ಟ್, ಬೇಕಾಗಿರಲಿಲ್ಲ ಇದೆಲ್ಲ.
ಬಸ್ ಸ್ಟಾಪ್ನ ಅವಶ್ಯಕತೆ ಇದೆ, ಬಟ್ ಈ ಕನ್ಸ್ಟ್ರಕ್ಷನ್ಸ್ ಎಲ್ಲ ವೇಸ್ಟ್ ಆಫ್ ಮನಿ, ಟೈಮ್ ಮತ್ತು ತುಂಬ ಇನ್ಕನ್ವೀನಿಯನ್ಸು ಕ್ರಿಯೇಟ್ ಆಗ್ತಿದೆ ಇದರಿಂದ.
ಏನೋ ಕಾಂಗ್ರೆಸ್ ಅವ್ರ ಅವಶ್ಯಕತೆ ಇತ್ತು, ಮಾಡ್ತಾ ಇದ್ದಾರೆ.
ಸುಮ್ಗೆ ಏನೋ ದುಡ್ಡು ಮಾಡಬೇಕು, ಮಾಡಿದ್ರು ಅಷ್ಟೇ. ಇದರಲ್ಲಿ ಏನು ಉಪಯೋಗ ಇಲ್ಲ ಬಿಡಿ, ಇದರಿಂದ ಏನು ಉಪಯೋಗ ಇಲ್ಲ. ಅದೇ ಅರ್ಧ ಖರ್ಚು ಮಾಡ್ತಾರೆ, ಅರ್ಧ ತಿಂತಾರೆ. ನಮ್ಮಲ್ಲಿ ಕರ್ನಾಟಕದವ್ರಿಗೆ ಸಪೋರ್ಟ್ ಇಲ್ಲ, ಹಂಗಾಗಿದೆ ಇವಾಗ ಪರಿಸ್ಥಿತಿ ಈಗ.
ಇನ್ಫ್ರಾಸ್ಟ್ರಕ್ಚರ್ ತುಂಬಾ ಡೆವಲಪ್ ಮಾಡೋದಿದೆ, ಬೇರೆ ಬೇರೆ ಇನ್ಫ್ರಾಸ್ಟ್ರಕ್ಚರ್. ಇದೆಲ್ಲ ನ್ಯಾಷನಲ್ ವೇಸ್ಟ್ ಇದು. ಯಾಕೆಂದರೆ ಸ್ಟ್ಯಾಚುಗಳು ಸಮ್ ಸರ್ಟನ್ ಇಯರ್ಸ್ವರೆಗೂ ಇರ್ತವೆ, ಅದಾದಮೇಲೆ ನೆಕ್ಸ್ಟ್ ಜನ್ರೇಷನ್ ಹೋದಾಗ ಅವೆಲ್ಲ ಸ್ಟ್ಯಾಚುಗಳು ಇರಲ್ಲ. Is all are national waste. ಬೇರೆ ಇನ್ಫ್ರಾಸ್ಟ್ರಕ್ಚರ್ ತುಂಬ ಮಾಡೋದಿದೆ. ಗೌರ್ಮೆಂಟ್ಗಳು ಫ್ರೀ ಬೀಡ್ಸ್ ಎಲ್ಲ ಸ್ಟಾಪ್ ಮಾಡಿ ಬೇರೆ ಜನರಿಗೆ ಬೇಸಿಕಲಿ ಏನು ಬೇಕು ಅವ್ರಿಗೆ ಮೂಲ ಸೌಕರ್ಯಗಳು ಅಂದರೆ ಒಂದು ಹಾಸ್ಪಿಟಲೈಸ್, ಒಂದು ಮೆಡಿಕಲ್ ಫೆಸಿಲಿಟೀಸ್ ಇರ್ಬೋದು ಅಥವಾ ಎಜುಕೇಷನ್ ಫೆಸಿಲಿಟೀಸ್ ಇರ್ಬೋದು. ಇದರಲ್ಲಿ ಮಾತ್ರ ಗೌರ್ಮೆಂಟ್ಗಳು ಇದರಲ್ಲಿ ಏನಾದರೂ ಕನ್ಸೆಷನ್ನು ಫೆಸಿಲಿಟೀಸ್ ಕೊಟ್ಟರೆ ಡೆವಲಪ್ ಆಗುತ್ತೆ.
ಬಸ್ ಸ್ಟಾಪ್ ಬೇಕಾಗಿತ್ತು, ಇದರ ಅಗತ್ಯ ನಮಗಿರಲಿಲ್ಲ. ಬಸ್ ಸ್ಟಾಪ್ ಇದ್ದಿದ್ರೆ ಜನಕ್ಕೆ ಬಿಸಿಲುಗೆ ಮಳೆಗೆ ನಿಂತ್ಕೊಳ್ಳೋಕೆ ಅನುಕೂಲ ಆಗ್ತಾಯಿತ್ತು. ಅಗತ್ಯ ಇರೋದಕ್ಕೆ ಮಾಡಬೇಕು, ಅಗತ್ಯ ಇಲ್ಲದೆ ಇರೋದಕ್ಕೆಲ್ಲ ದುಡ್ಡು ಹಾಕೋದು ಗೌರ್ಮೆಂಟ್ನವರು.
ಅದೇನು ಅವಶ್ಯಕತೆ ಇರಲಿಲ್ಲ, ಯಾಕಂದರೆ ಇವಾಗ ಆಲ್ರೆಡಿ ಇದನ್ನ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿ ಒಂದು ವರ್ಷ ಆಗ್ತಾ ಬಂತು, ಇನ್ನೂ ಮುಗ್ದಿಲ್ಲ. ಒಂದು ಪ್ರಾಪರ್ ಬಸ್ ಸ್ಟಾಪ್ ಇಲ್ಲ ಇಲ್ಲಿ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಅದು ಈಗಲಿನ ಸಮಸ್ಯೆ ಅಲ್ಲ, ಅದು ಮುಂಚೆಯಿಂದಲೂ ಇಲ್ಲಿ ಒಂದು ಪ್ರಾಪರ್ ಬಸ್ ಸ್ಟಾಪ್ ಇಲ್ಲ, ಅದೇ ದೊಡ್ಡ ಸಮಸ್ಯೆ ಇಲ್ಲಿ. ಎಲ್ಲರೂ ನೋಡಿ ಇಲ್ಲೇ ಹಿಂಗೆ ಲೈನಲ್ಲಿ ನಿಂತ್ಕೊಳ್ಬೇಕು, ಎಷ್ಟೋ ಸತಿ ಓವರ್ಟೇಕ್ ಮಾಡಬೇಕಾಗುತ್ತೆ ಗಾಡಿಗಳು, ಅವಾಗೆಲ್ಲ ಜನಗಳು ಇಲ್ಲಿಂದ ಪಾಸ್ ಆಗ್ತಿರ್ತಾರೆ, ತುಂಬ ಕಷ್ಟ ಇದೆ ಇಲ್ಲಿ.
ಅವಶ್ಯಕತೆ ಇರಲಿಲ್ಲ, ಅವ್ರವ್ರ ರಾಜಕೀಯ ಇದಕ್ಕೋಸ್ಕರ ಅವ್ರು ಮಾಡ್ತಾ ಇದ್ದಾರೆ ಅಷ್ಟೇ. ಇದೇ ಒಂದು ದುಡ್ಡಿನಲ್ಲಿ ಅವರು ಏನು ಬೇಕಾದ್ರೂ ಡೆವಲಪ್ಮೆಂಟ್ ಮಾಡ್ಬೋದಾಗಿತ್ತು, ಅನ್ನೆಸರಿ ಮಾಡ್ತಾ ಇದ್ದಾರೆ ಅಷ್ಟೇ, ಖರ್ಚು ಮಾಡ್ತಾ ಇದ್ದಾರೆ.
ಬರೀ ಆವಾಗ ಇತ್ತು ಶಟರ್ ಥರ, ಆದರೆ ಈಗಿಲ್ಲ ಅಣ್ಣ. ಈಗ ಬರೀ ಇದಷ್ಟೇ ಇರೋದು.
ಅಂದರೆ ಎಷ್ಟು ಕಷ್ಟ ಆಗ್ತಾ ಇದೆ ನಿಮ್ಗೆ?
ಕಷ್ಟ ಆಗ್ತಾ ಇದೆ ಅಣ್ಣ, ಕುತ್ಕೊಳಕ್ಕೆ ಜಾಗ ಇಲ್ಲ. ಮಳೆ ಬಂದಾಗ ಎಲ್ಲಿ ನಿಂತ್ಕೊಳಕ್ಕೆ ಜಾಗ ಇಲ್ಲ, ಅಲ್ಲಲ್ಲೆಲ್ಲ ನಿಂತ್ಕೊಳ್ಬೇಕು. ಸ್ಪೀಡಾಗಿ ಬರ್ತಾ ಇರುತ್ತೆ, ಆಮೇಲೆ ಇದು ಸ್ವಲ್ಪ ಇರುತ್ತಲ್ಲ. ಹಿಂಗೆ ಇದ್ದಿದ್ದಿದ್ರೆ ಸ್ವಲ್ಪ ನಾವು ಹಿಂಗೆ ಹೋಗ್ಬೋದು. ಅದೇ ಇದು ರೋಡ್ ಮಧ್ಯೆ ಇದೆಯಲ್ಲ, ಸ್ವಲ್ಪ ಗುದ್ಕೊಂಡು ಹೋಗೋ ಚಾನ್ಸಸ್ ಎಲ್ಲ ಇದೆ ಅದಕ್ಕೆ.